ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. Stay tuned with Madhus vlog. ಇದು ಶನಿವಾರದ ವ್ಲಾಗು. ಬೆಳಗ್ಗೆನೇ ಎದ್ದು ತರಕಾರಿ ತರೋಣ ಅಂತ ಮಾರ್ಕೆಟ್ಗೆ ಹೋಗಿದ್ವಿ. ತರಕಾರಿ ಎಲ್ಲ ತೊಗೊಂಬಂದಿದ್ದ ಕಾರಣ ಕೆಲಸಗಳೇನೂ ಆಗಿರಲಿಲ್ಲ, ತುಂಬ ಲೇಟಾಗಿ ಹೋಗಿತ್ತು. ಅದಕ್ಕೆ ಫಸ್ಟು ಪಾಪುಗೆ ತಿಂಡಿ ತಿನ್ನಿಸೋಣ ಅಂದ್ಬಿಟ್ಟು ರಾಗಿ ಸರಿ ಮಾಡಿರಲಿಲ್ಲ ನಾನು, ಬರೀ ದೋಸೆ ತಿನ್ನಿಸ್ತಾ ಇದ್ದೀನಿ. ದೋಸೆ ಎಲ್ಲ ಇದ್ದರೆ ಅದನ್ನೇ ಕೊಡ್ತೀನಿ ನಾನು. ಅವಳಿಗೆ ತಿಂಡಿ ತಿನ್ನಿಸಿ ಫಸ್ಟು, ಆಮೇಲಿಂದ ನಮ್ಮ ಮನೆಯವ್ರಿಗೆ ತಿಂಡಿ ರೆಡಿ ಮಾಡಿಕೊಟ್ಟೆ. ಅವ್ರು ಡ್ಯೂಟಿಗೆ ಹೋಗೋಕೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಅವರು ದೋಸೆ ಮತ್ತು ಚಟ್ನಿ ಮಾಡಿದ್ದೆ, ಅದನ್ನು ತಿಂದು ಡ್ಯೂ ಡ್ಯೂಟಿಗೆ ಹೊರಟರು. ಅದಾದಮೇಲಿಂದ ನಾನು ತಿಂಡಿ ತಿಂದೆ. ಆನಿಯನ್ ದೋಸೆ ಮಾಡಿದ ಕಾರಣ ನಾನು ಪಲ್ಯ ಏನೂ ಮಾಡಿರಲಿಲ್ಲ, ಬರೀ ದೋಸೆ ಚಟ್ನಿ ಮಾಡಿದ್ದೆ, ಲೇಟ್ ಆಗುತ್ತೆ ಅಂತ.
ಟೈಮ್ ಆಲ್ರೆಡಿ ಟೆನ್ ಥರ್ಟಿ ಆಗಿದೆ, ಏನು ಕೆಲಸನೂ ಆಗಿಲ್ಲ. ಪಾಪು ಈಗ ತಾನೇ ಮಲ್ಕೊಂಡ್ಲು. ಈಗ ಪಟಾಫಟ್ ಅಂತ ಕೆಲಸಗಳನ್ನ ಒಂದೊಂದಾಗಿ ಮಾಡ್ಕೊಂಬರ್ಬೇಕು. ಕೆಲಸ ಜಾಸ್ತಿ ಆಗಿದೆ, ಯಾಕಂದರೆ ಈ ಸಲ ನಾವು ಆಷಾಢ ಶ್ ಮುಗ್ದೋಗಿ ಶ್ರಾವಣ ಸ್ಟಾರ್ಟ್ ಆಗಿದೆ. ಹಾಗಾಗಿ ಶ್ರಾವಣಕ್ಕೆ ಪೂಜೆ ಮಾಡಿಸೋಣ ಅಂದ್ಕೊಂಡಿದ್ದೀವಿ ಸ್ವಾಮಿ ಕತೆ. ಹಾಗಾಗಿ ಮನೆಯನ್ನೆಲ್ಲ ಕ್ಲೀನ್ ಮಾಡಬೇಕು. ನಮ್ಮ ಮನೆಯವ್ರು ಲಾಸ್ಟ್ ಮೂಮೆಂಟಲ್ಲಿ ಡಿಸೈಡ್ ಮಾಡಿರೋದು, ಹಾಗಾಗಿ ಕ್ಲೀನಿಂಗ್ ಏನೂ ಮಾಡಿಲ್ಲ. ಒಂದೊಂದಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಡೇಟ್ ಕೂಡ ಇವತ್ತು ಕೇಳೋದಕ್ಕೆ ಹೋಗಬೇಕು. ಪಾಪು ಮಲಗಿದ್ದಾಳೆ. ಫಸ್ಟು ನಾರ್ಮಲಾಗಿ ಎಲ್ಲ ಕೆಲಸ ಮುಗಿಸ್ಬಿಟ್ಟು ದೀಪನೂ ಹಚ್ಚೋಕ್ಕಾಗಲ್ಲ, ಈಗ ಟೈಮ್ ಆಲ್ರೆಡಿ ಆಗೋಗಿದೆ. ಸಂಜೆ ಹಚ್ಚುತ್ತೀನಿ. ಪಟಾಫಟ್ ಅಂತ ಕೆಲಸ ಮುಗಿಸಿ ಅಡುಗೆ ಕೂಡ ಮಾಡಬೇಕು. ಮತ್ತು ತರಕಾರಿ ತಂದಿದ್ದೆ ಬೆಳಗ್ಗೆನೇ ಹೋಗಿ, ಅದನ್ನೆಲ್ಲ ಎತ್ತಿಡಬೇಕು, ಸೊಪ್ಪು ಬಿಡಿಸ್ಬೇಕು, ಸಖತ್ ಕೆಲಸ ಇದೆ. ಪಾಪು ಎದ್ದೇಳೋಷ್ಟ್ರಲ್ಲಿ ಆದಷ್ಟು ಬೇಗ ಎಲ್ಲ ಕೆಲಸ ಮುಗ್ಸೋಕ್ಕೆ ಟ್ರೈ ಮಾಡ್ತೀನಿ. ಬನ್ನಿ ಇವತ್ತಿನ ಡೇ ಯಾವ ಥರ ಹೋಗುತ್ತೆ ನೋಡೋಣ. ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿದ್ರೆ ಯಾವ ರೀತಿ ಸಿಚುವೇಶನ್ ಇರುತ್ತೆ ಅಡುಗೆ ಮನೇದು ನೋಡಿ. ಈಗ ಫಟ್ ಅಂತ ಅಡುಗೆ ಮನೆ ಫಸ್ಟ್ ಕ್ಲೀನ್ ಮಾಡ್ಕೋತೀನಿ, ಪಾಪು ಎದ್ದರೆ ಮಾಡೋಕ್ಕಾಗಲ್ಲ. ಅದಕ್ಕೆ ಸ್ಟೇಜಲ್ಲಿ ಇದ್ದಿದ್ದ ಅಡುಗೆ ಮನೆನ ಈ ಸ್ಟೇಜಿಗೆ ತಂದಿದ್ದೀನಿ. ಈಗ ಪಾಪು ಇನ್ನೂ ಮಲಗಿದ್ದಾಳೆ, ನನ್ನ ಪುಣ್ಯ, ಇನ್ನೂ ಮಲಗಿದ್ದಾಳೆ. ಬೇರೆ ಕೆಲ್ ಬೇರೆ ಕೆಲಸಗಳನ್ನ ಈಗ ಮಾಡ್ಕೊಬೇಕು. ಫಸ್ಟು ಬಿಸಿನೀರು ಕಾಯಕ್ಕೆ ಇಟ್ಬಿಟ್ಟು, ಯಾಕಂದರೆ ನಾನ್ ವೆಜ್ ಮಾಡಿದ್ವಲ್ಲ ನಿನ್ನೆ, ಹಂಗಾಗಿ ಎಲ್ಲನೂ ತೊಳಿಲೇಬೇಕು, ಇಲ್ಲಾಂದರೆ ಒಂಥರ ಅನ್ನಿಸ್ತಾ ಇರುತ್ತೆ. ಅದು ಇವತ್ತು ಶನಿವಾರ ಅಲ್ವಾ, ಅದಕ್ಕೆ ಆಮೇಲಿಂದ ಇನ್ಮೇಲಿಂದ ನಾನ್ ವೆಜ್ ಮಾಡದೇ ಇರೋ ಕಾರಣ ಎಲ್ಲನೂ ತೊಳೆದೆ. ಸ್ವಲ್ಪ ಊಟ ಉಳಿದಿದೆ, ಅದನ್ನು ಎತ್ತಿಟ್ಟಿದ್ದೀನಿ. ಅಂದರೆ ಇಲ್ಲ ಪಕ್ಕದ ಮನೆಯಲ್ಲಿ ಕೊಡ್ತೀನಿ, ಅವರು ನಾಯಿ ಇದೆ ಅದಕ್ಕೆ ಹಾಕ್ತಾರೆ. ಅವರು ಶ್ರಾವಣದಲ್ಲಿ ತಿನ್ನಲ್ವಂತೆ, ಅದಕ್ಕೆ ನಾಯಿಗೆ ಹಾಕ್ತಾರೆ, ಹಂಗಾಗಿ ಅದನ್ನು ಕೊಡಬೇಕು, ಎತ್ತಿಟ್ಟಿದ್ದೀನಿ. ಈಗ ಫಸ್ಟು ತರಕಾರಿ ಜೋಡಿಸ್ಬೇಕು. ಬಾಗಿಲು ತೊಳೆದಿಲ್ಲ ಇವತ್ತು, ಯಾಕಂದರೆ ತರಕಾರಿ ತರಕ್ಕೆ ಹೋದ್ನಲ್ಲ ಲೇಟ್ ಆಗೋಯ್ತು. ಹಂಗಾಗಿ ಬಾಗಿಲು ತೊಳೆದ್ಬಿಟ್ಟು ಆಮೇಲಿಂದ ತರಕಾರಿ ಜೋಡಿಸ್ತೀನಿ. ಯಾಕಂದರೆ ಪಾಪು ಎದ್ದೇಳೋಷ್ಟ್ರಲ್ಲಿ ಬಾಗಿಲು ತೊಳಿಬೇಕು, ಇಲ್ಲಾಂದರೆ ಅವಳು ಬಾಗಿಲು ತೊಳೆಯೋಕೆ ಬಿಡೋಲ್ಲ.
ಬಾಗಿಲು ತೊಳೆದ್ರೇ ಒಂದು ಬಾಗಿಲಿಗೆ ರಕ್ಷ ಲಕ್ಷಣ ಮನೆಗೆ ಅನ್ನೋದು. ಬಾಗಿಲು ತೊಳೆದಾಯ್ತು. ಫಸ್ಟು ಸೊಪ್ಪೆಲ್ಲ ಬಿಡಿಸ್ಕೋತೀನಿ, ಆಮೇಲೆ ಮಿಕ್ಕಿದ ಕೆಲಸ ಮಾಡ್ಕೋತೀನಿ. ಸೊ ಸಾಂಬಾರ್ಗೆ ಹಾಕಬೇಕು, ನಮ್ಮ ಮನೆಯವ್ರು ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಫಸ್ಟು ಸೊಪ್ಪೆಲ್ಲ ಬಿಡಿಸ್ಕೊಂಬಿಟ್ರೆ ಅಡುಗೆ ಮಾಡೋಕ್ಕೆ ಸರಿ ಹೋಗುತ್ತೆ. ಟೈಮ್ ಕಾಣ್ತಾಯಿಲ್ಲ ಅನಿಸುತ್ತೆ, ಲೆವೆನ್ ತರ್ಟಿ ಆಗ್ತಾಯಿದೆ ಆಗಲೇ. ಬೇಗ ಬೇಗ ಸೊಪ್ಪು ಬಿಡಿಸಿ ಕೆಲಸ ಮಾಡೋಣ. ತರಕಾರಿ ಎಲ್ಲ ಸಪ್ರೇಟ್ ಮಾಡಿ ಸೊಪ್ಪು ಬಿಡಿಸಿ ಎತ್ತಿಡ್ತಾ ಇದೆ. ಅಷ್ಟು ಎದ್ದಿದ್ದಾರೆ. ಸೊಪ್ಪು ಬಿಡಿಸಿ ಎತ್ತ ಎತ್ತಿಟ್ಟಾದ್ಮೇಲೆ ಎದ್ದಿದ್ರೆ ಒಳ್ಳೇದಾಗ್ತಿತ್ತು. ಈಗ ಹಿಂಸೆ ಕೊಡ್ತಾಳೆ, ಅವಳನ್ನ ಹಿಡ್ಕೊಂಡು ಬಿಡಿಸಿ ಎತ್ತಿಡಬೇಕು ಈಗ ಬೇಗ. ಟೈಮ್ ಟ್ವೆಲ್ ಓ ಕ್ಲಾಕ್ ಆಗೋಗಿದೆ. ಸಾಂಬಾರಿಗೆಲ್ಲ ಕೂಗಕ್ಕಾಗ್ತೆ, ಬಟ್ ಏನೂ ಮಾಡೋಕ್ಕೆ ಬಿಡ್ತಿಲ್ಲ ಕೆಲಸ, ಎಲ್ಲ ಹಂಗಂಗೆ ಇದೆ. ಒಂದೊಂದ್ಸಲ ಅನಿಸುತ್ತೆ ಬೆಳಿಗ್ಗೆ ಬೇಗ ಇದೆಲ್ಲ ಮಾಡ್ಕೊಬೇಕು ಅಂತ, ಒಂದೊಂದು ಟೈಮ್ ಎದ್ದೇಳೋಕ್ಕಾಗಲ್ಲ, ಹಂಗಾಗಿ ಮಾಡಿರಲ್ಲ ಅಷ್ಟೇ ನಾನು. ಏನು ನಿನ್ನ ಪ್ರಾಬ್ಲಮ್ಮು? ಹ್ಞೂ ಅಳು ಅಳು, ಈ ಕಡೆ ನೋಡ್ಕೊಂಡು ಅಳು, ಈ ಕಡೆ ನೋಡ್ಕೊಂಡು ಅಳು. ಆಗ್ಲಿಂದ ಹಿಂಗೆ ಅಳ್ತಾ ಇದ್ದಾಳೆ, ತಲೆ ನೋವು ಬಂದು ಹೋಗಿದೆ ನನಗೆ, ಏನು ಕೆಲಸ ಮಾಡೋಕ್ಕೂ ಬಿಡ್ತಾ ಇಲ್ಲ. ಅದಕ್ಕೆ ಸಾಂಬಾರ್ಗೆ ಇಟ್ಟಿದ್ನಲ್ಲ ಅಂದ್ಬಿಟ್ಟು ಸ್ವಲ್ಪ ಅದ್ರದ್ದೇ ಕಟ್ಟು ತೊಗೊಂಡು ಅನ್ನ ಹಾಕಿ ತಿನ್ನಿಸಿದ್ದೀನಿ. ಈಗ ಸ್ನಾನ ಮಾಡಿಸ್ಬಿಟ್ಟು ಮಲಗಿಸ್ಬಿಡ್ತೀನಿ. ಮಲಗಿಸಿದ್ರೆ ನನಗೆ ಆರಾಮು. ಇತ್ತೀಚೆಗೆ ನಾಟಕ ಆಡೋದನ್ನ ಕಲಿತಾ ಇದ್ದಾಳೆ. ಅವಳು ಕಿರ್ಚುತ್ತಾಳೆ, ಒಂದು ಡ್ರಾಪ್ ಕಣ್ಣೀರು ಬರಲ್ಲ. ಫಸ್ಟು ಅವಳು ಅತ್ರೆ ರಿಯಲ್ ಆಗಿ ಕಣ್ಣೀರು ಫುಲ್ಲು ದೊಳ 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 ಅಂತ ಸುರಿದೋಗೋದು. ಈಗ ಅವಳು ನಿಜವಾಗಿ ಅಳ್ತಾ ಇಲ್ಲ ನೋಡಿ, ನೀವೇ ನೋಡಿದ್ರೆ ಗೊತ್ತಾಗುತ್ತೆ.
ಪಪ್ಪಿ ಕೊಡು, ಪಪ್ಪಿ ಕೊಡು, ಪಪ್ಪಿ ಕೊಡು, ಪಪ್ಪಿ ಕೊಡು, ಪಪ್ಪಿ ಕೊಡು. ಅವಳಿಗೆ ಯಾರು ಡಿಸ್ಟರ್ಬ್ ಮಾಡಿರಲ್ಲ, ಆದರೂ ಸರಿಯಾಗಿ ನಿದ್ದೆ ಮಾಡಲ್ಲ. ಪಪ್ಪಿ ಕೊಡು, ಪಪ್ಪಿ ಕೊಡು, ಪಪ್ಪಿ ಕೊಡು, ಪಪ್ಪಿ ಕೊಡು, ಪಪ್ಪಿ ಕೊಡು, ಪಪ್ಪಿ ಕೊಡು. ಅದಕ್ಕೆ ಇವಾಗ ಫಸ್ಟು ಸ್ನಾನ ಮಾಡಿಸಿ ಅವಳನ್ನ ಮಲಗಿಸ್ಬಿಟ್ರೆ ಮಿಕ್ಕಿದ ಕೆಲಸ ಪಟಾಪಟ್ ಅಂತ ಮಾಡಿ ನಾನು ಸ್ನಾನ ಮಾಡಿ. ಶು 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 ಅಂಬಾ ಬಾ ಅಂಬಾ, ಇಷ್ಟೊತ್ತನ್ನ ಕರ್ಕೊಂಡೋಗ್ ಬಾ ಅಂಬಾ. ಇವಳೆ ಕಿರ್ಚುತ್ತಾಳೆ ಬಾ ಅಂಬಾ. ಶೋ ಅಂಬಾ. ಫಸ್ಟು ಸ್ನಾನ ಮಾಡಿ ಮಲಗಿಸ್ಬಿಡ್ತೀನಿ. ನೀರು ಬಿಟ್ಬಿಟ್ಟು ಬಂದಿದ್ದೀನಿ. ಮೈ ತೊಳೆದ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ತೀನಿ. ನಾಳೆ ತಲೆಗೆ ಒಂಚೂರು ಫ್ರೀಯಾಗಿರ್ತೀವಲ್ಲ, ಚೆನ್ನಾಗಿ ಎಣ್ಣೆ ಮಸಾಜ್ ಮಾಡಿಬಿಟ್ಟು ತಲೆಗೆ ಮಾಡಿಸಿದ್ರೆ ಆಗುತ್ತೆ ಅಂದ್ಬಿಟ್ಟು ಇವಾಗ ಎಣ್ಣೆ ಹಾಕ್ಬಿಟ್ಟು ಮೈ ತೊಳೆದ್ಬಿಟ್ಟು ಸ್ನಾನ ಮಾಡಿಸ್ತೀನಿ. ಆಮೇಲೆ ಫ್ರೆಶ್ ಅಪ್ ಆದರೆ ಕ್ಲೀನಾಗಿ ಮಲ್ಕೋತಾಳೆ ಅವಳು. ಅದಕ್ಕೆ ಬಾ ಅಂಬ, ಬಾ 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 ಅಂಬ, ಬಾ ಅಂಬ, ಇಷ್ಟಾಯ್ತು ನಾ ಕರ್ಕೊಂಡೋಗಿ ಬಾ ಅಂಬ. ಸ್ನಾನ ಮಾಡಿ ಸಿಗ್ತೀವಿ ನಾವು, ಸ್ನಾನ ಮಾಡ್ಕೊಂಡು ಸಿಗ್ತೀವಿ ನಾವು. ಬಾಯ್ ಬಾಯ್ ಮಾಡಿ, ಬಾಯ್, ಟಾಟಾ ಟಾಟಾ. ಏನೇನು ತಗೊಳ್ಳಿ, ಏನೇನು ತೆಗೀಲಿ, ಇದೇ ನಿಂದು. ಈಗೆಲ್ಲ ಕೆಲಸ ಮುಗೀತಿದೆ. ಮಕ್ಕಳನ್ನ ಇಟ್ಕೊಂಡು ಕೆಲಸ ಮಾಡೋದು ಸಖತ್ ಕಷ್ಟ ನಿಜ. ವೀಡಿಯೋನೂ ಕೂಡ ಮಾಡ್ಕೊಳ್ಳಿಲ್ಲ, ಯಾಕಂದರೆ ಅವಳು ಬೇಗ ಎದ್ದೇಳ್ತಾಳೆ. ನನ್ನ ಮಗ ಆಗಿದ್ದರೆ ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ದ, ಹಂಗಾಗಿ ನಾನು ಆರಾಮಾಗಿ ಕೆಲಸ ಮಾಡ್ಕೋತಾ ಇದ್ದೆ, ನನಗೆ ಇಷ್ಟೊಂದು ಹಿಂಸೆ ಆಗ್ತಾಯಿರಲಿಲ್ಲ. ಬಟ್ ಇವಳು ಅರ್ಧ ಗಂಟೆ ಮಲಗೋದೇ ಹೆಚ್ಚು.
ಅವಳಿಗೆ ತಿನ್ನಿಸಿ ಸ್ನಾನ ಮಾಡಿಸಿ ಮಲಗಿಸ್ದೆ. ತಕ್ಷಣ ಎದ್ದು ಸಾಂಬಾರಿಗೆ ಎಲ್ಲ ಹಾಕಿ ಕಸ ಗುಡಿಸಿ ಮನೆ ಒರೆಸಿ ಸ್ನಾನ ಕೂಡ ಮಾಡ್ಕೊಂಬಂದ್ಬಿಟ್ಟೆ ಅವಳು ಎದ್ದೇಳೋಷ್ಟರಲ್ಲಿ. ಈಗ ಟೂ ತರ್ಟಿ ಆಗಿದೆ. ನಮ್ಮ ಮನೆಯವ್ರು ಬಂದರು ಊಟಕ್ಕೆ. ನನಗೆ ಮೊಸೊಪ್ಪು ಅಂದಾಗ ಬಜ್ಜಿ ಏನಾದರೂ ಇದ್ದರೆ ಇಷ್ಟ ಆಗುತ್ತೆ. ಇವಾಗ ಮಾಡೋಕ್ಕಾಗಿರ್ಲಿಲ್ವಲ್ಲ, ಹಂಗಾಗಿ ಆಮೇಲಿಂದ ಚಿಪ್ಸ್ನ ತಿನ್ನೋಕ್ಕೆ ಅದೊಂದು ಸಾಂಬಾರಿಗೆ ಸಖತ್ ಇಷ್ಟ, ಬೇಳೆ ಸಾಂಬಾರಿಗೂ ಅದಕ್ಕೂ. ಅದಕ್ಕೆ ಚಿಪ್ಸ್ ತೊಗೊಂಬನ್ನಿ ಅಂದಿದ್ರು, ತಂದಿದ್ದಾರೆ. ಅವರು ಕೈ ಕಾಲು ತೊಳ್ಕೊಳಕ್ಕೆ ಹೋಗಿದ್ದಾರೆ. ಊಟ ಹಾಕ್ಕೊಟ್ಟು ಊಟ ಮಾಡಬೇಕು. ನೆಮ್ಮದಿಯಾಗಿ ಊಟ ಮಾಡಬೇಕು ಅಂದರೆ ಅವಳು ಅಷ್ಟೊತ್ತವರೆಗೆ ಮಲಗಿರಬೇಕು, ಇಲ್ಲಾಂದರೆ ಮೇಲೆ ಹತ್ತೋದು ಎಲ್ಲ. ನನಗೆ ಅಂದರೆ ಊಟ ಮಾಡಬೇಕಾದ್ರೆ ಸ್ವಲ್ಪ ಪೀಸ್ಫುಲ್ಲಾಗಿ ಊಟ ಮಾಡೋದಕ್ಕೆ ತುಂಬ ಇಷ್ಟ. ಹಂಗಾಗಿ ಅವಳು ಇದ್ದರೆ ಹಿಂಸೆ ಅನ್ನಿಸ್ತಾ ಇರುತ್ತೆ. ಹಂಗಾಗಿ ಅವಳು ಮಲಗಿರೋಷ್ಟ್ರಲ್ಲಿ ಊಟ ಮಾಡ್ಕೊಂಬಿಡ್ತೀನಿ. ಮಳೆ ಕೂಡ ಹೋಗೋದು ಬರೋದು ಬರೋದು ಮಾಡ್ತಾಯಿದೆ, ಬಿಸಿಲು ಮಳೆ ಹಂಗಿದೆ ವೆದರು. ಈಗ ಫಸ್ಟ್ ಊಟ ಮುಗಿಸ್ಬಿಡ್ತೀನಿ. ಟೂ ತರ್ಟಿ ಆಗೋಗಿದೆ ಆಲ್ರೆಡಿ. ಸಖತ್ತು ಹೊಟ್ಟೆ ಹಸ್ವಾಗ್ತಾಯಿದೆ. ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ತೀವಲ್ಲ, ಅದಕ್ಕೆ ನನಗೆ ಶಾಕ್ ಆಗುತ್ತೆ. ಯಾಕಂದರೆ ಬ್ರೆಸ್ಟ್ ಫೀಡ್ ಮಾಡ್ತಾ ಇರೋದ್ರಿಂದ ಇಷ್ಟೊಂದು ಹೊಟ್ಟೆ ಹಸ್ವಾಗುತ್ತೋ ಏನೋ ಗೊತ್ತಿಲ್ಲ. ಸ್ವಲ್ಪ ಟೈಮ್ ಟೈಮಿಗೆ ಹೊಟ್ಟೆ ಹಸ್ವಾಗುತ್ತೆ. ಕೆಲಸ ಇತ್ತಲ್ಲ, ಅದಕ್ಕೆ ಹೊಟ್ಟೆ ಹಸ್ವಾಗ್ತಿರ್ಲಿಲ್ಲ. ಈಗೆಲ್ಲ ಕೆಲಸ ಮುಗೀತಲ್ಲ, ಅದಕ್ಕೆ ಹೊಟ್ಟೆ ಹಸ್ವಾಗ್ತಾಯಿದೆ. ಮೂಲಂಗಿ ಹಾಕಿದ್ದೆ, ಮೂಲಂಗಿ ಇತ್ತು ಅಂತ ಅದಕ್ಕೆ ವಿಷಲ್ ಹಾಕಿದ್ದೀನಿ. ಇಲ್ಲಾಂದರೆ ಏನು ವಿಷಲ್ ಹೊಡ್ಸಲ್ಲ ನಾನು, ಹಂಗೆ ಒಗ್ಗರಣೆ ಹಾಕ್ತೀನಿ ಅಷ್ಟೇ. ಬೇಗ ಬೇಗ ಊಟ ಎಲ್ಲ ಮುಗಿಸಿದ್ವಿ. ಅಷ್ಟರೊಳಗಡೆ ನಮ್ಮ ಮನೆಯವರು ಡ್ಯೂಟಿಗೆ ಟೈಮ್ ಆಯಿತು ಅಂತ ಹೊರಟರು, ಊಟ ಮಾಡಿಕೊಂಡು ಬೇಗ ಬರ್ತೀನಿ ಅಂತ ಹೇಳಿ. ಅದಾದಮೇಲಿಂದ ಪಾಪು ಎದ್ಲು. ಎದ್ದಾದ್ಮೇಲಿಂದ ಅವಳಿಗೂ ಜೊತೆನೂ ನಾನು ಸ್ವಲ್ಪ ಆಟ ಆಡಿದೆ. ಯಾಕಂದರೆ ಬೆಳಗ್ಗೆಯಿಂದ ಸರಿಯಾಗಿ ಟೈಮ್ ಕೊಡೋಕ್ಕಾಗಿರಲಿಲ್ಲ, ತುಂಬ ಕ್ರ್ಯಾಂಕಿ ಆಗಿದ್ಲಲ್ಲ, ಹಂಗಾಗಿ ಸ್ವಲ್ಪ ಹೊತ್ತು ಅವಳ ಜೊತೆ ಆಟ ಆಡಿ ಯಾವ ಥರ ನಗಾಡ್ತಾ ಇದ್ದಾಳೆ ಅಂದರೆ ನನಗೆ ಇಷ್ಟೊತ್ತು ಆಗಿದ್ದ ಸುಸ್ತೆಲ್ಲ ಮರ್ತೇ ಹೋಯಿತು, ಆ ಥರ ನಗಾಡ್ತಾಯಿದ್ಲು. ಚಿಕ್ಕ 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 ಚಿಕ್ಕ. ಆಲ್ರೆಡಿ ಸಂಜೆ ಆಗಿದೆ. ನಮ್ಮ ಮನೆಯವ್ರು ಡ್ಯೂಟಿ ಮುಗಿಸ್ಕೊಂಡು ಬಂದರು ಮತ್ತೆ. ಅಂದರೆ ಆಫೀಸ್ಗೆ ಹೋಗಂಗಿಲ್ಲ ಅಂದರೆ ಬೇಗ ಬರ್ತಾರೆ, ಆಫೀಸ್ಗೆ ಹೋಗಂಗಿದ್ರೆ eight o'clock nine o'clock ಆಗುತ್ತೆ. ಇವತ್ತು ಬೇಗ ಬಂದಿದ್ದಾರೆ. ಕಾಫಿ ಮಾಡೋಣ ಅಂತ ಹಾಲು ಕಾಯಕ್ಕಿಟ್ಟಿದ್ದೀನಿ. ಬಿಸ್ಕೆಟ್ ತರಕ್ಕೆ ಹೋದರು, ಪಾಪುನೂ ಕರ್ಕೊಂಡು ಹೋಗಿದ್ದಾರೆ. ಬೇಗ ಬಂದಿರೋದ್ರಿಂದ ನೋಡೋಣ, ಎಲ್ಲಾದರೂ ಹೊರಗಡೆ ಹೋಗಿ ಅಂತ ಕೇಳ್ತೀನಿ, ಕರ್ಕೊಂಡೋಗಿ ಅಂತ. ಏನು ಮಾಡ್ತಾರೆ ನೋಡೋಣ. ಅಷ್ಟು ತಿಂತೀಯಾ?
ಅಕ್ಕ ಊದ್ಲಿ ನೋಡಲ್ಲಿ ಬಾಯಿ ಮಾಡ್ಕೊಂಡಿರೋದು ಅಲ್ಲಿ ಬರ್ತಾ ಇದೆ ಅನಿಸ್ತಾ ಇದೆ ನನಗೆ.
ಆನ್ ಮಾಡಿ.
ಮೇಲ್ಗಡೆ ಬರ್ತಾ ಇದೆ ಅನಿಸ್ತಾ ಇದೆ, ಮೇಲ್ಗಡೆ.
ಸೈಡ್ಗೆ ಹ್ಞೂ.
ಹೌದಾ ಹೌದಾ? ಏ ದಕ್ಷ, ಬೇಕೇನೆ ಏಟು? ಯಾಕೆ ನನ್ ಮಗ್ಳಿಗೆ ಹಂಗೆಲ್ಲ ಮಾಡ್ತಾ ಇದೀಯಾ? ಫೋನ್ ಮಾಡಿದ್ಲು ಮಗಳು. ಓ, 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 ಓ. ಏ ದಕ್ಷತ, ಬೇಕಾ ಕಜೆಯ? ಓ ಹೌದಾ ಹೌದಾ? ಹಂಗೆಲ್ಲ ಮಾಡ್ತಾವಳ ನಿಂಗೆ? ಯಾವೆರಡು ದಕ್ಷತ? ಅಯ್ಯೋ, ಇರ್ಲಿ ಬಿಡವ್ವ, ಆಯ್ತು ಹೊಡಿಯನ ಅವಳಿಗೆ, ಹೊಡ್ದ್ ಬಿಡಣ ಬಿಡು. ಅಕ್ಕನ್ ಕರ್ಕ ಬರ್ತೀನಿ ಏನೋ, ಅಣ್ಣನೋ ನಮ್ಮ ಅಕ್ಕನೋ ಕರ್ಕ ಬರ್ತೀನಿ ಇರು ನಿನ್ಗೇನು ಹೇಳು. ದಕ್ಷ ರಾಯಿ ಫೋನ್ ಮಾಡಿದ್ಲು, ಫೋನ್ ಮಾಡಿದ್ಲು ನಿಂಗೆ. ಕಿತ್ಕೊಬಿಟ್ಲಾ? ಕಿತ್ಕೋತಾಳ. ಯಾಕೆ ದಕ್ಷತ? ಓ, ಏ ಕೊಡೆ ಮಗ್ಳು ಕೊಡೆ, ನನ್ ಮಗ್ಳು ಕೊಡೆ. ಏನ್ ಮಾಡಿದ್ಲವ್ವ? ಅಯ್ಯೋ, ಹಂಗೆಲ್ಲ ಕಿರ್ಚಿಸಿದ್ಲ ನಿನ್ನ? ಏ ದಕ್ಷ, ದಕ್ಷ, ಓ ಹೇಗ್ ಆಡ್ತಾವಳೆ ಅವಳು? ಬುಡವ್ವ, ಬರ್ತೀನಿ ಹೊಡಿತೀನಿ.
ಕೋಪ ಬರ್ತೈತೆ ನಿನ್ನ, ಹೊಡಿತಾಳಂತ ಅವಳೆ.
ಹಾ, ಹೊಡಿತೀಯ ಚಿಕ್ಕಿಗೆ? ನೀನೇ ಹೊಡಿತೀಯಾ? ಫೋನ್ ಮಾಡ್ತಾವಳೆ ನಿಂಗೆ, ಹಿಂಸೆ ಕೊಡ್ತಾವಳ? ಹ್ಮ್. ಏ ದಕ್ಷತ, ಯಾಕೆ ನನ್ ಮಗಳಿಗೆ ಹಿಂಸೆ ಕೊಡ್ತಾ ಇದೀಯಾ? ಹಿಂಸೆ ಕೊಡ್ತಾವಳ, ಕೈಯೆಲ್ಲ ಎಳಿತಾವಳು ಚಿಕ್ಕಿ ನಿನ್ಗೆ. ಏಯ್ ದಕ್ಷ, ಬರ್ತೀನಿ ಇರೋ ನಿಂಗೆ. ನಮ್ಮಮ್ಮ ಬರ್ತಾರೆ ಇರೋ ಅವಳಿಗೆ ದಕ್ಷಿಗೆ.
ಮಕ್ಕಳುಗಳು ಪ್ರತಿಯೊಂದು ದಿನವೂ ಹೊಸ ರೀತಿನ ಕಳೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಷ್ಟಾರ್ಥನೂ ಕೂಡ ಇದು ಈ ಥರ ಯಾವತ್ತೂ
ಚಾಡಿ ಹೇಳೋ ರೀತಿ ಯಾವತ್ತೂ ಮಾಡಿರಲಿಲ್ಲ. ಬಟ್ ಅಮ್ಮ ಮಾತಾಡಿಸೋ ರೀತಿಯಿಂದ ಅವಳು ಅಮ್ಮಂಗೆ ಈ ಥರ ಮಾಡ್ತಾ ಇದ್ದಾಳೆ, ನನ್ನ ಕೈ ಕಿತ್ಕೋತಾ ಇದ್ದಾಳೆ, ನನಗೆ ಹಿಂಸೆ ಕೊಡ್ತಾ ಇದ್ದಾಳೆ ಅಂತ ಚಾಡಿ ಹೇಳ್ತಾ ಇದ್ಲು. ಮಕ್ಕಳಿನ ಪ್ರತಿಯೊಂದು ಬೆಳವಣಿಗೆನೂ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಎಷ್ಟೊಂದು ಚೇಂಜ್, ಅವ್ರು ಏನೇ ಒಂದು ಪುಟ್ಟದ್ದು ಮಾಡಿದ್ರು ಕೂಡ ನಮಗದು ದೊಡ್ಡದ ರೀತಿಯೇ ಕಾಣಿಸುತ್ತೆ ಪ್ರತಿಯೊಂದು ಅಪ್ಪ ಅಮ್ಮಂಗೂ ಕೂಡ. ಆ ಥರನೇ ಇವತ್ತು ಇಷ್ಟಾರ್ಥ ಈ ಥರ ಮಾಡಿದ್ದು ತುಂಬ ನಗು ಬರ್ತು ನನಗಂತೂ. ನಕ್ಕಿ ನಕ್ಕಿ ಬಾಯೆಲ್ಲ ನೋವು ಬಂತು, ಅಷ್ಟು ನಗಾಡಿದ್ದೀನಿ ನಾನು ದಕ್ಷತಾ ಎಲ್ಲ. ಇವತ್ತಿನ ಡೇ ಈ ಥರ ಹೋಯಿತು. ನಿಮಗೇನಾರ ನನ್ನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. Thank you for watching the video.
ಮುಟ್ಟು ಬೇಡ ಅಂತವಳು, ಕಾಲಲ್ಲೇ ಒದಿತಾವಳೆ ಕಣಮಾಲಿ. ಹಾ.
ಚಿಕ್ಕಿ ಕಣವ್ವ, ಕಾಲಲ್ಲಿ ಒದಿಬಾರ್ದು, ಬೈಬೇಕು ಬಾಯಲ್ಲಿ ಅಷ್ಟೇ.